Welcome to the my channel. Good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಮಕರ ಸಂಕ್ರಾಂತಿ ಹಬ್ಬಕ್ಕೆ ಮಾಡುವಂಥ ಎಳ್ಳು ಬೆಲ್ಲನ ಮನೇಲೇ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತಗೊಂಡು ಅದನ್ನು ಹೆಚ್ಚು ಬೆಲ್ಲ ಅಚ್ಚು ಬೆಲ್ಲ ತಗೊಂಡು ಎಲ್ಲ ಹೆಚ್ಚು ಕಟ್ ಮಾಡಿಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ಕೊಬ್ಬರಿನೂ ಸಹ ಮೇಲ್ಗಡೆ ಸಿಪ್ಪೆ ತೆಗೆದು ಅದನ್ನು ಒಣಗಿಸ್ಬಿಟ್ಟು ಈ ಥರ ಪೀಸ್ಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ಬೆಲ್ಲನೂ ಮತ್ತು ಕೊಬ್ಬರಿ ಎಷ್ಟು ಚೆನ್ನಾಗಿ ಒಣಗಿಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ yellu bella. ಹಾಗಾಗಿ ಇದು ಚೆನ್ನಾಗಿ ನಾನು ಒಣಗಿಸಿ ಇಟ್ಕೊಂಡು ಮತ್ತೆ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕೆ ಜಿಯಷ್ಟು ಕಡಲೆ ಬೀಜ ಸಹ ತಗೊಂಡು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಒಂದು ಅರ್ಧ ಕೆ ಜಿ ಕಡಲೆ ಬೀಜನ ಹಾಕಿ ಮೀಡಿಯಮ್ ಉರಿನಲ್ಲಿ ಇದನ್ನು ಕೈ ಬಿಡದೆ ಹುರ್ಕೋತಾ ಇರಬೇಕು. ಇದನ್ನು ಜೋರು ಇಟ್ಕೊಂಡ್ಬಿಟ್ರೆ ಸೀದೋಗ್ಬಿಡುತ್ತೆ, ಸೀದೋಗ್ಬಾರ್ದು, ಕಪ್ಪಾಗಬಾರ್ದು ಕಡಲೆ ಬೀಜ. ಆ ರೀತಿ ಮೀಡಿಯಮ್ ಉರಿನಲ್ಲೇ ಕೈ ಬಿಡದೆ ಈ ಥರ ಹುರ್ಕೊಬೇಕು. ಹುರ್ಕೊಂಡು ಒಂದು ತಟ್ಟೆಗೆ ತಕ್ಕೊಂಡು ಇದನ್ನು ಆರೋದಕ್ಕೆ ಬಿಟ್ಬಿಡಬೇಕು. ಇದು ತಣ್ಣಗಾಗೋಷ್ಟರಲ್ಲಿ ನಾವು ನಾನಿಲ್ಲಿ ಒಂದು ಮುನ್ನೂರೈವತ್ತು ಗ್ರಾಮಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ, ನೈಲಾನು ಎಳ್ಳು. ಇದನ್ನು ಎಲ್ಲ ಕ್ಲೀನಾಗಿರುತ್ತೆ, ಹಾಗಾಗಿ ಈ ಥರ ಎಳ್ಳನ್ನು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಸಣ್ಣುರಿ ಇಟ್ಕೊಂಡು ಇದನ್ನು ಹುರ್ಕೊಬೇಕು. ಇದು ಕಪ್ಪಾಗಬಾರ್ದು ಎಳ್ಳು, ಆದರೆ ಚೆನ್ನಾಗಿ ರೋಸ್ಟ್ ಆಗಿರಬೇಕು. ಗಮ್ಮನ್ನೋವರೆಗೂ ಇದು ಚಿಟಪಟ ಅನ್ನೋವರೆಗೂ ಹುರ್ಕೊಬೇಕು. ಈ ಥರ ಎಲ್ಲ ಹುರ್ಕೊಂಡು ಇದನ್ನು ಸಹ ಹಾಗೆ ಒಂದು ಸೈಡ್ಗೆ ಎತ್ತಿಟ್ಕೊಬೇಕು. ಒಂದು ತಟ್ಟೆಗೆ ಹಾಕ್ಬಿಟ್ಟು ಎತ್ ಎತ್ತಿಟ್ಕೊಂಡು ನಾವು ಸ್ಟವನ್ನು ಆಫ್ ಮಾಡ್ಕೊಂಡ್ಬಿಡಬೇಕು. ಆಫ್ ಮಾಡಿಕೊಂಡು ಅದೇ ಬಾಣಲಿ ಬಿಸಿ ಇರುತ್ತಲ್ವ, ಅದೇ ಬಿಸಿ ಇರೋ ಬಾಣಲಿಗೆ ನಾವು ಒಂದು ಕಾಲು ಕೆ ಜಿ ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಹುರ್ಗಡ್ಲೆನ ಹಾಕಿಬಿಟ್ಟು ಹಾಗೆ ರೋಸ್ಟ್ ಮಾಡ್ಕೊಬೇಕು ಅದೇ ಬಿಸಿಗೆ. ಮತ್ತು ಅದಕ್ಕೇನು ಉರಿ ಏನು ಇಡೋ ಅಂಥ ಅವಶ್ಯಕತೆ ಇಲ್ಲ. ಕಡ್ ನೋಡು ಹುರ್ಗಡ್ಲೆನ ಹಾಕ್ಕೊಂಡ್ಬಿಟ್ಟು ಈಗ ಹುರ್ಕೋತಾ ಇದ್ದೀನಿ. ಬಾಣಲಿ ಬಿಸಿ ಇರುತ್ತಲ್ಲ, ಅದೇ ಬಿಸಿ ಸಾಕಾಗುತ್ತೆ. ಇದನ್ನು ಹುರ್ಕೊಂಡಾದಮೇಲೆ ಇದಕ್ಕೆ ನಾನು ಹೆಚ್ಚಿರೋಂಥ ಕೊಬ್ಬರಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಈ ಬಿಸಿ ಇತ್ತಲ್ಲ ಬಾಣಲಿ, ಈ ಬಿಸಿ ಇರೋಂಥ ಬಾಣಲಿಗೆ ಹಾಕಿದರೆ ಸ್ವಲ್ಪ ಇದು ಸಹ ಬಿಸಿ ಆಗುತ್ತೆ. ಹಾಗಾಗಿ ಇದು ಬೇಗ ಕೆಡೋದಿಲ್ಲ, ಆಮೇಲೆ ತೇವಾಂಶನ ಹೀರೋದಿಲ್ಲ. ಒಂದು ವರ್ಷದ ಕಾಲ ಬೇಕಾದರೆ ಇದನ್ನು ಇಟ್ಕೊಂಡು ತಿನ್ಬೋದು, ಯಾವುದೇ ಒಂದು ಸ್ಮೆಲ್ ಬರಲ್ಲ, ಆಮೇಲೆ ಟೇಸ್ಟಲ್ಲೂ ಸಹ ಬದಲಾವಣೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಹುರ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ಒಂದು ನೂರು ಗ್ರಾಮಷ್ಟು ಜೀರಿಗೆ ಪೆಪ್ಪರ್ಮೆಂಟನ್ನು ತೊಗೊಂಡಿದ್ದೀನಿ, ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ ಅರ್ಧ ಕೆ ಜಿ, ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡೆಲ್ಲ ಒಂದು ಸರಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟು ಈಗ ಕಡಲೆ ಬೀಜ ಸಹ ತಣ್ಣಗಾಗಿದೆ. ತಣ್ಣಗಾಗಿರೋಂಥ ಕಡಲೆ ಬೀಜನ ಸಿಪ್ಪೆ ತಕ್ಕೊಬೇಕು. ನಾವು ಸಿಪ್ಪೆ ತಕ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ಇದ್ರ ಥರ ಸ್ಮ್ಯಾಶ್ ಮಾಡೋದ್ರಿಂದನ ಈ ಥರ ಕಡಲೆ ಬೀಜನ ಚೆನ್ನಾಗಿ ಒಪ್ಪು ಮಾಡ್ಕೊಬೇಕು. ಒಂದು ಕಡಲೆ ಬೀಜ ಎರಡು ಒಪ್ಪಾಗಬೇಕು, ಆ ಥರ ಒಪ್ಪು ಮಾಡಿಕೊಂಡು ಇದ್ರ ಸಿಪ್ಪೆನೆಲ್ಲ ತೆಗೆದು ಈ ಥರ ಬೇರೆ ಮಾಡ್ಕೊಬೇಕು. ನೋಡಿ, ಈಗ ಕಡಲೆ ಬೀಜ ಕಪ್ಪಾಗಿಲ್ಲ, ಚೆನ್ನಾಗಿ ರೋಸ್ಟ್ ಆಗಿದೆ. ಒಂದು ಕಡಲೆ ಬೀಜ ಎರಡು ಒಪ್ಪಾಗಿ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಕಪ್ಪಾಗಿದ್ರೆ ಅದನ್ನೆಲ್ಲ ತೆಗೆದು ಹಾಕಿ ಈ ಥರ ಪುಡಿ ಅಂಥದ್ದನ್ನು ತೆಗೆದು ಹಾಕ್ಬಿಟ್ಟು ಚೆನ್ನಾಗಿರೋ ಕಡಲೆ ಬೀಜ ಮಾತ್ರ ಎತ್ತಿಟ್ಕೊಬೇಕು. ಈ ಥರ ಎತ್ತಿಟ್ಕೊಂಡಿದ್ದೀನಿ ನಾನು. ಎತ್ತಿಟ್ಕೊಂಡಿರೋಂಥ ಕಡಲೆ ಬೀಜನೂ ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ಮತ್ತು ಕಡಲೆ ಎಲ್ಲ ಸೇರಿಸಿದ್ದೀವಲ್ಲ, ಅದಕ್ಕೇ ಕಡಲೆ ಬೀಜನ ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೊನೆಯದಾಗಿ ನಾವು ಹುರಿದು ಇಟ್ಕೊಂಡಿರೋಂಥ ಎಳ್ಳು ಸಹ ತಣ್ಣಗಾಗಿದೆ, ಅದನ್ನು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಇದು yellu bella ರೆಡಿಯಾಗಿ ಹೋಗ್ಬಿಡುತ್ತೆ. ಈಗ ಈ ಎಳ್ಳು ಬೆಲ್ಲನ ನಾವು ಒಂದು ಕವರಿಗೆ, ಚಿಕ್ಕ ಚಿಕ್ಕ ಕವರ್ ಪ್ಯಾಕ್ ಬರ್ತದಲ್ಲ, ಅದಕ್ಕೆ ಪ್ಯಾಕ್ ಮಾಡ್ಕೊಂಡು ನಾವು ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸು ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ಇದನ್ನು ಹಂಚ್ ಹಂಚೋದ್ರೆ ಸರಿ ಹೋಗುತ್ತೆ. ಒಂದು ಕವರಲ್ಲಿ ಹಾಕಿ ಇಟ್ಟರೆ ಆಮೇಲೆ ಇದನ್ನು ಒಂದು ವರ್ಷದ ಕಾಲ ಬೇಕಾದರೆ ಸ್ಟೋರ್ ಮಾಡ್ಬೋದು. ಏನೂ ಟೇಸ್ಟಲ್ಲಿ ವ್ಯತ್ಯಾಸ ಆಗೋದಿಲ್ಲ, ಆಮೇಲೆ ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ನಾನು ಮಾಡೋ ರೀತಿಯಲ್ಲಿ ಮಾಡಿಕೊಂಡ್ರೆ. ಈ ಥರ ನಾನು ಸಹ ಈ ಥರ ಕವರ್ಗೆ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಈ ಥರ ರೆಡಿ ಮಾಡಿ ಇಟ್ಬಿಟ್ಟು ನಮಗೆಲ್ಲರಿಗೂ ಬೇಕಾಗಿರೋಂಥ ಹಿತೈಷಿಗಳಿಗೆಲ್ಲನ yellu bella ಕೊಡೋದ್ರಿಂದ ತುಂಬ ಒಳ್ಳೆಯದು. ಸಂಕ್ರಾಂತಿ ಹಬ್ಬದಲ್ಲಿ ಹೊರಗಡೆ ತಂದು ಮಾಡೋದಕ್ಕಿಂತಲೂ ಮನೇಲೇ ಈ ಥರ ಈಸಿಯಾಗಿ ಹೆಲ್ದಿಯಾಗಿ ಮಾಡ್ಕೊಬೋದು. ಹಾಗಾಗಿ ನಾನು ತೋರಿಸ್ಕೊಟ್ಟಿದ್ದೀನಿ. ಈ ಸಂಕ್ರಾಂತಿ ಹಬ್ಬಕ್ಕೆ ನಾನು ಸಹ ಮಾಡಿದ್ದನ್ನು ವಿಡಿಯೋ ಮಾಡಿ ನಿಮಗೆ ಹಾಕಿದ್ದೀನಿ. ನಿಮಗೇನಾದರೂ ಇದರ ಅವಶ್ಯಕತೆ ಇದ್ದರೆ ನೀವು ನೋಡಿಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಮುಂದೆ ವರ್ಷಕ್ಕಾದರೂ ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ವಿಡಿಯೋನ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆದರೆ ಈ ರೆಸಿಪಿನ ಫಾಲೋ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಈ ರೆಸಿಪಿನ ಶೇರ್ ಮಾಡಿ.